ಏಕತಾ ಸಮಾವೇಶ ಯಾವ ಉದ್ದೇಶಕ್ಕೆ ಮತ್ತು ಇವತ್ತು ಗುರುಜಿ?
ಏಕತಾ ಸಮಾವೇಶ ಬ್ಲ್ಯಾಕ್ ಮೇಲ್ ಸಮಾವೇಶ ಅದು.
ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡೋದು?
ಯಾರನ್ನ ಕ ಎರಡು ಕಾ ಪಾರ್ಟಿಯಲ್ಲಿ ಕಮ ಹೈಕಮಾಂಡ್ಗಳನ್ನ, ಬಿ ಜೆ ಪಿ ಹೈಕಮಾಂಡ್ನ, ಕಾಂಗ್ರೆಸ್ ಹೈಕಮಾಂಡ್. ಇಡೀ ಲಿಂಗಾಯತರದ್ದು ಎಲ್ಲ ಕಡೆ ಎಂ ಬಿ ಪಾಟೀಲ್ ಮಾಡಿದ್ರಲ್ಲ, ಎಂ ಬಿ ಪಾಟೀಲ್ನೇ ಯಾಕೆ ಹಾಕಿಲ್ಲ ಅವರು?
ಅದ್ರಾಗ ಕೆಲ
ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೇಳ ಯಾವುದೋ ಜಾಮದಾರ್ ಮಾತು ಕೇಳಿ ಏನೋ ಮಾಡಿದ್ರಲ್ಲ, ಹಾಂ ರೀ
ಹದಿನಾರು ಹದಿನೇಳು ಹದಿನಾರು ಹದಿನೇಳರಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡಿದರು.
ಬಸವ ಸಂಸ್ಕೃತಿ ಅದು.
ಮಾಡಿದ್ರಲ್ರಿ. ಈಗ ಆ ಪ್ರತ್ಯೇಕ ಲಿಂಗಾಯತ ಧರ್ಮದವರೇ ಇಲ್ಲಲ್ಲ ಅದ್ರೊಳಗೆ. ಜಾಗತಿಕ ಲಿಂಗಾಯತ ಇದ್ರದ್ದು ಏನು ರೀ ಪ್ರಧಾನ ಕಾರ್ಯದರ್ಶಿ, ಮಹಾಪ್ರಧಾನ ಕಾರ್ಯದರ್ಶಿ ಗ್ರೇಟ್ ಜಾಮದಾರ್ ಅವರು. ಜಾಮದಾರ್ ಅವ್ರು ಯಾರು ಲಿಂಗಾಯತರಿಗೆ ಎಂದರೆ ಸಪೋರ್ಟ್ ಮಾಡ್ಯಾರೇನ್ರಿ? ಏನ ಪಾಪ ಶಂಕರ್ ಬಿದ್ರವ್ರು ಮಾಡ್ಯಾರ. ಹಾಂ, ಶಂಕರ್ ಬಿದ್ರವ್ರು ಇವತ್ತು ಕರೆಕ್ಟ್ ಸ್ಟ್ಯಾಂಡ್ ಐತೆ ನಿಲುವು. ಅವ್ರದ್ದು ಆವಾಜೇ ಕೇಳಿಸಲಾಗೈತಿ, ಬರೀ ಇವೇ ಮೂರು ಮೂರೇ ಮಂದಿ ಕೇಳಿಸ್ಲಕತ್ತಾರ.
ಇವತ್ತು ಅವರು ಬಂದಾರ ಸರ್ ಕಾರ್ಯಕ್ರಮ,
ಯಾರು
ಶಂಕರ್ ಬಿದರಿ ಅವರು
ಮತ್ತು ಅವ್ರು ರಾಜ್ಯಾಧ್ಯಕ್ಷರು ಅದಾರ ರೀ, ಅವ್ರು ಒಬ್ರು ಕರೆಕ್ಟ್ ಅದಾರ ನೋಡ್ರಿ. ಈಗ ಅವ್ರು ಏನು ಹೇಳ್ಯಾರ, ನಮ್ಮ ಸನಾತನ ಧರ್ಮ ಹಿಂದೂ, Veerashaiva lingayatha ಅಧಿಕೃತವಾಗಿ ಇನ್ನೂ ಧರ್ಮ ತಾಗಿಲ್ಲ. ನೀವು ಏನು ಮಾಡ್ತೀರಿ, ಏನು ಹೇಳಕತ್ತಾರಲ್ಲ ಇವ್ರು ಲಿಂಗಾಯತ ಬರ್ಸ್ರಿ ಅಂತೇಳಿ, ನೀವು ಭವಿಷ್ಯದಲ್ಲಿ ಲಿಂಗಾಯತ ನಮ್ಮ ಯುವಕರ ಜೀವನ ಹಾಳು ಮಾಡ್ಲಕತ್ತೀರಿ ನೀವು. ಅದನ್ನು ಬರ್ಸೋದ್ರ ಮಾನ್ಯತೆ ಇಲ್ಲ. ಮಾನ್ಯತೆ ಇರೋದು ಆರೇ ಧರ್ಮಗಳಿಗೆ. ಆ ಧರ್ಮ ಬಿಟ್ಟು ಬರ್ಸಿದ್ರೆ ಅದಕ್ಕೇನೂ ಮಾನ್ಯತೆ ಇಲ್ಲ. ಕೆಲವೊಂದು ಸ್ವಾಮಿಗಳದು ಉದ್ಯೋಗ ಆಗ್ಯದೆ. ನೀವು ಸನಾತನ ಧರ್ಮ ಅಂತ ಬರ್ಸೋದಿಲ್ಲತ್ತ ಬಿ ಜೆ ಪಿ ನಾಯಕರು ಆ ವೇದಿಕೆ ಮೇಲೆ ಯಾವ ಪ್ರ ಈಶ್ವರ್ Khandre ಕುಂಡ್ರು ವೇದಿಕೆ ಮೇಲೆ ನೀವು ಕುಂಡ್ರಿ ಅಂದ್ರೆ ನೀವು ಹಿಂದೂ ವಿರೋಧಿಗಳು. ಅದಕ್ಕೆ ನಾ ಕೇಂದ್ರ B J P high command ಕೇಳ್ತೀನಿ, ಅಮಿತ್ ಶಾ ಅವ್ರಿಗೆ, ನಡ್ಡಾ ಅವ್ರಿಗೆ, ತಕ್ಷಣ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಟ್ರಿ. ನನಗೆ ಹೆಂಗೆ ಕೊಟ್ಟಿದ್ರಲ್ಲ ಇವ್ರು ಹೇಳಿದ್ರಲ್ಲ, ಹಿಂದುತ್ವ ಮಾತಾಡಿದ್ದಕ್ಕೂ ಹೊರಗೆ ಹಾಕ್ಯಾರಲ್ಲ, ನೀವು ಅವ್ರಿಗೂ ನೋಟಿಸ್ ಕೊಟ್ರಿ ಅಂದ್ರೆ ನಿಮ್ದು ನ್ಯಾಯ ಕರೆಕ್ಟ್ ಆಗ್ತೈತೆ. ನನಗೇನು ಬಿ ಜೆ ಪಿಗೆ ತಗೋರತ್ತೇಳಿ ನಾ ಏನು ಯಾರ ಮನೆಗೆ ಹೋಗಿ ಕೈಕಾಲು ಹಿಡಿದಿಲ್ಲ, ನಾ ಏನು ಅಪ್ಪ ಅನ್ನೋದಿಲ್ಲ. ಅವರಾಗಿ ನನಗೆ ಕರೆದ್ರೆ ಹೋಗ್ತೀನಿ, ನಾನಾಗಿ ಹೋಗಿ ನೋಡ್ರಿ, ನಾನು ತಗೋರಿ, ನಾ ಏನೂ ತಪ್ಪು ಮಾಡಿಲ್ಲ, ನಾ ಇನ್ನು ಮುಂದೆ ಹಂಗೆ ನಡ್ಕೋದಿಲ್ಲ ಅಂತ ಹೇಳುವ ಮಗ ಅಲ್ಲ.
ಸರ್, ಇನ್ನೊಂದು ಮಾತು ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ತಮ್ಮನ್ನ ಬಿಜೆಪಿ ಕರ್ಕೊಂಡು ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಳ್ಬೇಕಂತ.
ಯಾರ ಕರೆದಾರೆ ಬಿಟ್ಟ ಮೇಲೆ
ನನಗೆ ಇಂಗ್ಲೀಷ್ ಪಂಗ್ಲೀಷ ಬರೋದಿಲ್ಲ ರೀ.
ಮಿನಿಸ್ಟರ್ ಆಗಿದ್ರಲ್ಲ ಸರ್ ಸೆಂಟ್ರಲ್,
ಹಾಂ, ನಮ್ಮ ಮಿನಿಸ್ಟರ್ ನಾ ಹಿಂದಿ ಮಾತಾಡ್ತಿದ್ದೆ.
ಅಲ್ಲ ಸರ್, ನಡೀತದೆ ಹಿಂದೆ.
ಹಾಂ, ಏ ಅಲ್ಲಿ ಇಂಗ್ಲೀಷ್ ಬೇಕು, Vijayendra ನ ಇಂಗ್ಲೀಷ್ ಬೇಕ್ರಿ ಅಲ್ಲಿ.
ಹಿಂದೆ ನಡೆದಿರ್ತಲ್ಲ ಸರ್ ರಾಷ್ಟ್ರೀಯ.
ಗೊತ್ತಿದ್ದಿಲ್ಲ ಸರ್.
ಅಂದ್ರೆ ಈಗ ನೀವು ನೀವು ಹೇಳೋದು Vijayendra ರಾಷ್ಟ್ರ ರಾಜಕಾರಣ ಕಳಿಸ್ರಿ, ನೀವು ಇಲ್ಲಿರ್ತೀನಂತ.
ಕಳಿಸ್ರಿ ಅವನ್ನ, ಹೋಗಿ ಇಂಗ್ಲೀಷ್ ಮಾತಾಡ್ಕೋತ ಕುಂಡ್ರಲಿ ಅಲ್ಲಿ.
ಯಾರ ಬಾ ಅಂತೇಳಿ ಕರೆದ್ರೇನ್ರಿ ಬಿಟ್ಟ ಮೇಲೆ ಇತ್ತಿತ್ತ ಇತ್ತಿತ್ತ ತಮ್ಮನ ಏನಾದ್ರು
ಯಾರೇ
ಸರ್ ಹೆಂಗ್ ಸರ್ ಇದು ಕ್ರೇಜ್ ಈ ಮೊದಲು ಮೊದಲು Yatnal ಅವ್ರದ್ದು ರಾಜ್ಯದಲ್ಲಿ ಭೂಮಿ?
ತಡಿಯೋ.
ಹಿಂದುತ್ವ ಕ್ರೇಜ್ ರೀ, Yatnal ಕ್ರೇಜ್ ಅಲ್ಲ. ಬಿ ಜೆ ಪಿ ಒಳಗಿರೋರು ಕೆಲವೊಂದು ಲೀಡ್ರುಗಳು ಬರೇ ನಾಟಕ ಮಾಡ್ಲಕತ್ತಾರೆ ಹಿಂದುತ್ವ ಜೊತೆಗೆ.
ಯಾವ ಹಿಂದೂ ಕಾರ್ಯಕರ್ತರ ಅನ್ಯಾಯ ಆದಾಗ ಇದೇ ಯಡಿಯೂರಪ್ಪ ಸರ್ಕಾರ, ಇದೇ ಬೊಮ್ಮಾಯಿ ಸರ್ಕಾರ ಹಿಂದೂಗಳ ಕೇಸ್ ತಕ್ಕೊಳ್ಳಿಲ್ಲ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಹೋಗಿ ಪೊಲೀಸರು ಸ್ಟೇಷನ್ಗೆ ಜೀಪಿಗೆ ಬೆಂಕಿ ಹಚ್ಚುವಂಥವ್ರಿಗೆ ಕಠಿಣ ಕ್ರಮ ಕೈಗೊಳ್ಳೋದು ಬಿಟ್ಟರೆ ಬೊಮ್ಮಾಯಿ ಸಾಹೇಬ್ ಏನೂ ಮಾಡಲಿಲ್ಲ. ಡಿ ಜೆ ಹಳ್ಳಿ ಕೆ ಜಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಲಾಕ ಹೋದ್ರೆ ಎನ್ಕೌಂಟ್ರ್ ಮಾಡಿ ಒಂದು ನಾಲ್ಕು ಹೊಡೆದಿದ್ರ ಅಂದ್ರೆ ಶಾಂತ ಆಗ್ತಿತ್ತು. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಒಬ್ಬ ಮುಲ್ಲಾ ಪೊಲೀಸರು ಜೀಪ್ ಮ್ಯಾಗ ನಿಂತು ಭಾಷಣ ಮಾಡ್ತಾನೆ, ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಈ ಬೊಮ್ಮಾಯಿ ಸಾಹೇಬ್ ಹೇಳಿದ್ದಕ್ಕೆ ನಮ್ಮ ಪಾರ್ಟಿ ಕರ್ನಾಟಕದಾಗ ಹಿಂದೂಗಳಿಂದ ದೂರ ಆಯಿತು. ಇವತ್ತು ಬಂದಂಥ ಕಾಂಗ್ರೆಸ್ ಸರ್ಕಾರ ಡಿ ಜೆ ಬಂದ್ ಮಾಡ್ತೀನಿ, ಮಸೂತಿ ಮುಂದೆ ಗಣಪತಿ ಹೋಗ್ಬೇಕಾದ್ರೆ ಗಣಪತಿಗೆ ಕಪ್ಪು ಅರ್ಬಿ ಹಾಕಿ ದಾವಣಗೆರೆ ಒಳಗೆ ಗಣಪತಿ ಹೋಗ್ತಾನೆ. ಹಿಂದೂಗಳಿಗೆ ಮೀಸಲಾತಿ ಕೊಡಲಾರ್ದೇ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ತಾನೆ Siddaramaiah. ತನ್ನ ಹಾಲ ಮತ್ತು ಸಮುದಾಯಕ್ಕೂ ಏನೂ ಕೊಡೋದಿಲ್ಲ. ಅಂದಾಗ ಹಿಂದೂಗಳು ಒಂದಾಗ್ಯಾರ. ಮದ್ದೂರ್ನಾಗ ಒಂದಾಗಿದ್ದು ಆಶ್ಚರ್ಯ. ಇಡೀ ಕರ್ನಾಟಕದ ರಾಜಕೀಯ ಯಾಕೆ ಚೇಂಜ್ ಆಯ್ತಂದ್ರೆ.